bharatada samvidhana ನಮ್ಮ ದೇಶದ ಅತ್ಯಂತ ಮಹತ್ವದ ಮತ್ತು ಪವಿತ್ರ ದಸ್ತಾವೇಜಾಗಿದೆ. ಇದನ್ನು ದೇಶದ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಜೀವನಕ್ಕೆ ಮಾರ್ಗದರ್ಶಕ ಎಂದು ಕರೆಯಬಹುದು. ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನವೆಂಬ ಹೆಗ್ಗಳಿಕೆಯನ್ನು ಭಾರತೀಯ ಸಂವಿಧಾನ ಹೊಂದಿದೆ. ಇದು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವಗಳನ್ನು ರಾಷ್ಟ್ರದ ಮೌಲ್ಯಗಳಾಗಿ ಒತ್ತಿಹೇಳುತ್ತದೆ. ಭಾರತ ಸಂವಿಧಾನ ರಚನೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನೇತೃತ್ವ ನೀಡಿದರು. ಸಂವಿಧಾನ ಸಭೆಯಲ್ಲಿ ಸುಮಾರು 3 ವರ್ಷಗಳ ಕಾಲ ಚರ್ಚೆ, ಸಂವಾದ ಮತ್ತು ವಿಶ್ಲೇಷಣೆಯ ನಂತರ 1949ರ ನವೆಂಬರ್ 26ರಂದು ಇದನ್ನು ಅಂಗೀಕರಿಸಲಾಯಿತು. 1950ರ ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂದು ಭಾರತವು ಗಣರಾಜ್ಯ ರಾಷ್ಟ್ರವಾಯಿತು. ಸಂವಿಧಾನವು ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಪ್ರತಿಯೊಬ್ಬ ನಾಗರಿಕನಿಗೂ ನೀಡುತ್ತದೆ. ಮಾತನಾಡುವ ಸ್ವಾತಂತ್ರ್ಯ, ಶಿಕ್ಷಣದ ಹಕ್ಕು, ಧರ್ಮದ ಆಚರಣೆ, ಸಮಾನತಾ ಹಕ್ಕು ಮುಂತಾದವುಗಳು ನಮ್ಮ ಸ್ವಾತಂತ್ರ್ಯ ಮತ್ತು ಗೌರವವನ್ನು ರಕ್ಷಿಸುತ್ತವೆ. ಅಲ್ಲದೆ ದೇಶದ ನಾಗರಿಕರಾಗಿ ನಾವು ಸಂವಿಧಾನವನ್ನು ಗೌರವಿಸುವುದು, ರಾಷ್ಟ್ರದ ಏಕತೆ ಹಾಗೂ ಭ್ರಾತೃತ್ವ ಕಾಪಾಡುವುದು, ಪರಿಸರ ಸಂರಕ್ಷಣೆ ಮಾಡುವುದು ಮುಂತಾದ ಕರ್ತವ್ಯಗಳನ್ನು ಪಾಲಿಸಬೇಕು. ಸಂವಿಧಾನವು ದೇಶದ ಸಂಘೀಯ ವ್ಯವಸ್ಥೆ, ಕೇಂದ್ರ ಮತ್ತು ರಾಜ್ಯಗಳ ಅಧಿಕಾರ, ಶಾಸನಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಕಾರ್ಯವಿಧಾನವನ್ನು ಸ್ಪಷ್ಟವಾಗಿ ಕೂರುತ್ತದೆ. ಇದರಿಂದ ಸರ್ಕಾರದ ಪ್ರತಿಯೊಂದು ಅಂಗವೂ ತನ್ನ ಗಾತ್ರದಲ್ಲಿ, ತನ್ನ ಮಿತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಸಂವಿಧಾನದಲ್ಲಿ ಬದಲಾವಣೆ ಮಾಡುವ ಶಕ್ತಿ ಸಂಸತ್ತಿಗೆ ನೀಡಿದ್ದರೂ ಅದನ್ನು ಬಹುಮತದ ಮೂಲಕ ಜವಾಬ್ದಾರಿಯುತವಾಗಿ ಮಾತ್ರ ಮಾಡಬಹುದು. ಭಾರತದ ಸಂವಿಧಾನವು ಲೌಕಿಕತೆ ಮತ್ತು ಪ್ರಜಾಪ್ರಭುತ್ವಗಳನ್ನು ಬಲಪಡಿಸುತ್ತದೆ. ಯಾವುದೇ ಧರ್ಮಕ್ಕೆ ವಿಶೇಷ ಸ್ಥಾನಮಾನ ನೀಡದೆ ಎಲ್ಲಾ ಧರ್ಮಗಳನ್ನು ಸಮಾನವಾಗಿ ನೋಡುವ ಮೂಲಕ ಧರ್ಮನಿರಪೇಕ್ಷತೆಯ ಮೌಲ್ಯವನ್ನು ಕಾಪಾಡಿದೆ. ಜನರು ತಮ್ಮ ಪ್ರತಿನಿಧಿಗಳನ್ನು ಚುನಾಯಿಸುವ ಮೂಲಕ ಸರ್ಕಾರ ರಚಿಸುವ ವ್ಯವಸ್ಥೆಯೇ ಪ್ರಜಾಪ್ರಭುತ್ವದ ನಿಜವಾದ ಆತ್ಮ.
ಸಂವಿಧಾನ ದಿವಸವನ್ನು ಪ್ರತಿ ವರ್ಷ ನವೆಂಬರ್ 26ರಂದು ಆಚರಿಸಲಾಗುತ್ತದೆ. ಈ ದಿನವು ಸಂವಿಧಾನದ ಮಹತ್ವವನ್ನು ನೆನಪಿಸಿ, ಅದರ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಅವಕಾಶವನ್ನು ನೀಡುತ್ತದೆ. ಈ ರೀತಿ ಭಾರತದ ಸಂವಿಧಾನವು ದೇಶದ ಏಕತೆ, ಪ್ರಗತಿ ಮತ್ತು ಸಾಮರಸ್ಯವನ್ನು ಕಾಪಾಡುವ ಬಲವಾದ ಆಧಾರಸ್ತಂಭವಾಗಿದೆ. ನಮ್ಮ ಸಂವಿಧಾನವನ್ನು ಗೌರವಿಸಿ, ಅದರ ನಿಯಮಗಳನ್ನು ಪಾಲಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಸಂವಿಧಾನದ ರಕ್ಷಣೆಯೇ ದೇಶದ ಭವಿಷ್ಯದ ರಕ್ಷಣೆಯಾಗಿದೆ.